ಹುಷಪ್ಪ, ಇವತ್ತು ಹೊಲ್ದತ್ರ ಹೋಗಿ ಬಂದದ್ದು ಸಾಕಾದಂಗೆ ಆಗ್ಬಿಡ್ತು ಇವತ್ತು. ಅಮ್ಮಯ್ಯ, ಏ ಅಮ್ಮಯ್ಯ, ತಾಯಿ ಅಮ್ಮಯ್ಯ, ಏನ್ ಮಾಡ್ತಾಯಿದೀಯವ? ಏನಾರ ಒಂದೀಟು ಉಣ್ಣಕ್ ತಂಬರವ, ಹೊಟ್ಟಸ್ಬಿಟ್ಟತೆ. ಆ ಹೊಲ್ದತ್ರ ಹೋಗಿ ಬಂದು ಸಾಕಾದಂಗೆ ಆಗ್ಬಿಡ್ತು. ಏನಾರ ಒಂದೀಟು ತಂಬ, ಏನು ಮಾಡಿದೀಯ ಉಣ್ಣಕ್ಕೆ?
ಹ್ಞೂ, ತಗೊಂಬಂದೆ, ಕುತ್ಕೊ ಮಾವಯ್ಯ.
ಬೀರ್ ಬಿರ್ನೆ ತಂಬರವ, ಭಾರಿ ಹಸುವಾಗ್ಬಿಟ್ಟತ್ತು ಹೊಟ್ಟಿವತ್ತು.
ಹ್ಞೂ, ತಂದೆ ತಂದೆ ಮಾವಯ್ಯ, ತಗ.
ಯೋನವ ಇದು, ಚಪಾತಿ ಮಾಡಿದೀಯಾ?
ಹ್ಞೂ ಕಣ್ ಮಾವಯ್ಯ, ಚಪಾತಿ ಮಾಡಿ ಒಂದಿವ್ಸ ಅವರೆಕಾಳು ಇದ್ವು, ಅವರೆಕಾಳು ಕಾರ್ಗಾಳ್ ತರ ಮಾಡಿ ಚಪಾತಿ ಮಾಡಿದೀನಿ. ಹಾ, ತಗ ತಿನ್ನು.
ಥೋ, ನನಗೆ ಒಂದು ಗಿರಕ್ ಮುದ್ದೆ ಮಾಡ್ಕೊಂಬಂದು ಕೊಡವ ತಾಯಿ. ಹಾಂ, ಇದೆಲ್ಲ ಚಪಾತಿ, ಆ, ಈ ಅವರೆಕಾಳು ಪಲ್ಯ ನನಗೆಲ್ಲ ಇಡ್ಸಕ್ಕಿಲ್ ಕಣವ. ಒಂದು ಗಿರಕ್ ಮುದ್ದೆ ಮಾಡ್ಕೊಂಬರೋಗು.
ಏ ಇಲ್ ಕಣ್ ಮಾವಯ್ಯ, ಮುದ್ದೆನ ಮಾಡ್ತಿದ್ದೆ, ಹಿಟ್ಟು ಖಾಲಿ ಆಗೈತೆ. ಆ, ಗಿರಣಿಗೆ ಹಾಕ್ಸ್ಕೊಂಬರೋಣ ಅಂತ ಬೆಳಗ್ಗೆನೆ ಹೋಗಿದ್ದೆ. ಆ ಮಿಷಿನ್ ಏನೋ ಕೆಟ್ಟೋಗಿತ್ತಂತೆ. ಅವನು ಸರಿ ಮಾಡೋದ್ ಸಾಯಂಕಾಲ ಹಾಕತ್ ಕಣಮ್ಮ ಅಂತ ಅಂದ. ಹ್ಮ್, ಅದಕ್ಕೆ ಸಾಯಂಕಾಲ ಹಾಕ್ಸಿದ್ರ ಆಕತಿ ಅಂತಂದ್ ಬಂದೆ, ಮತ್ತೆ ಏನು ಇರ್ಲಿಲ್ಲ ಮಾಡಕ್ಕೆ. ಹ್ಮ್, ಅದಕ್ಕೆ ಚಪಾತಿ ಮಾಡಿ ಈ ತರ ಪಲ್ಯ ಮಾಡ್ದೆ ಇವತ್ತು ಒಂದಿನ. ಹ್ಮ್, ಸಾಯಂಕಾಲಕ್ಕೆ ಹಾಕ್ಸ್ಕೊಂಬಂದು ಮುದ್ದೆ ಮಾಡ್ಕೊಡ್ತೀನಿ ತಗ, ಉಣ್ವಂತಿ. ಆ, ಈಗ ಉಣ್ಣು, ಏನು ಆಗಲ್ಲ. ಹ್ಮ್.
ಥೋ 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 ಥೋ, ಬ್ಯಾಡ್ ಕಣವ ನನಗೆ ಈ ಚಪಾತಿ ಅವರೆಕಾಳು ಪಲ್ಯ ನನಗೆ ಸೇರಕ್ಕಿಲ್ಲ. ಹಾಂ, ಇದನ್ನೇನಾರು ತಿಂದ್ಬಿಟ್ರೆ ನನಗೆ ಗ್ಯಾಸ್ಟ್ರಿಕ್ ಆದಂಗೆ ಆಕತ್ ಕಣವ, ಹೊಟ್ಟೆ ಹೊಟ್ಟೆ ಉಬ್ರು ಬಂದಂಗೆ ಆಕತಿ. ಆ ಗ್ಯಾಸೇ ಹೊರಗೆ ಬರಲ್ಲ, ಕೊಟ್ಕೊಂಡಂಗೆ ಆಗ್ಬಿಡ್ತತಿ. ಆ ಸುಮ್ಮನೆ ಇದನ್ನ ತಿಂದು ಆಮೇಲೆ ಒದ್ದಾಡೋದು ಯಾಕವ? ಆ ಏನಾರ ಒಂದೀಟು ಮುದ್ದೆ ಮಾಡಿಕೊಟ್ಟಿದ್ರೆ ಭಾರಿ ಚೆನ್ನಾಗಿರ್ತತ್ ನನಗೆ. ಆ ಇದನ್ನ ತಿಂದು ನಾನು ಹೆಂಗಿರಲಿ, ತಡ್ಕನಕ್ಕೆ ಆಗಲ್ಲ ಕಣವ ನನಗೆ. ಎದೆ ಎಲ್ಲ ಬಗ್ ಬಗ್ಗ ಉರಿತತಿ ಚಪಾತಿ ತಿಂದರೆ.
ಏ ಅಲ್ ಕಣ ಮಾವಯ್ಯ, ನಾನೇನ್ ಬೇಕು ಅಂತ ಮಾಡೀನಿ? ಆ, ಹಿಟ್ಟಿರಿದ್ರೆ ಮಾಡ್ಕೊಡ್ತಿರ್ಲಿಲ್ವೇ ಮುದ್ದೆ ನಾನು? ಆ, ನಾನೇನ್ ಮಾಡ್ಕೊಡಲ್ವೇ ಯಾವತ್ತು ನಿನಗೆ? ಆ, ಇವತ್ತು ಹಿಟ್ಟಿಲ್ದೇ ಇರೋದಕ್ಕೆ ಚಪಾತಿ ಮಾಡಿರೋದು. ಆ, ಏನು ಆಗಲ್ಲ ತಗ. ಆ, ಒಂದ್ ಹೊತ್ತು ತಿಂದ್ರೆ ಏನ್ ಗ್ಯಾಸ್ಟ್ರಿಕ್ ಏನು ಆಗಲ್ಲ. ಹ್ಮ್, ಒಂದೆರಡು ಈರುಳ್ಳಿ ಹೆಚ್ಚಾಕ್ತೀನಿ ತಗ ಅದ್ರ ಜೊತೆ. ಗ್ಯಾಸ್ಟ್ರಿಕ್ ಆಗಲ್ಲ, ತಿನ್ನು, ಏನಾಗಲ್ಲ ಒಂದ್ ದಿವಸ.
ಥೋ, ಬ್ಯಾಡ್ ಕಣವ, ಸುಮ್ ತಗೊಂಡ್ ಹೋಗತ್ತಕಿ, ಬ್ಯಾಡ ನನಗೆ, ಉಪವಾಸ ಇರ್ತ ನಾನು, ತಗೊಂಡ್ ಹೋಗು. ಈ ಚಪಾತಿ ತಿಂದು ಅನ್ಬೋಸೋದ್ಕಿನ ಉಪವಾಸ ಇರೋದೇ ಮೇಲು. ಹ್ಞೂ, ಆಮೇಲೆ ನನಗೆ ತಡ್ಕನಕ್ಕೆ ಆಗಲ್ಲ ಕಣವ ಅದು ನಿಜವಾಗ್ಲೂ. ನನಗೆ ಒಂಥರ ಹೊಟ್ಟೆ ಹೆಂಗಂಗ ಆಗ್ಬಿಡ್ತತಿ, ತಲೆ ತಲೆ ಕೆಳ ತಿರ್ದಂಗೆ ಆಗ್ಬಿಡ್ತದವ, ಮೇಲ್ ಮೇಲ್ ಬಂದಂಗೆ ಆಗ್ಬಿಡ್ತತಿ. ಸುಮ್ಮನೆ ನನಗದು ಚಪಾತಿ ಇಡ್ಸಕ್ಕಿಲ್ಲ, ಅದು ಸುಮ್ಮನೆ ಇಡಿಸ್ಲಿಲ್ಲ ತಿಂದ್ಬಿಟ್ಟು ಆಮೇಲೆ ನಾನು ಯಾಕೆ ಒದ್ದಾಡಲಿ? ಹಾಂ, ಹೊಟ್ಟೆ ಹಸ್ವಾಗಿತ್ತಂತ ಹೊಟ್ಟೆಗೆ ತಿಂದ್ಬಿಟ್ಟು ಆಮೇಲೆ ಅದು ಅನ್ಬೋಸೋದು ಯಾರು ಹೇಳು? ಬ್ಯಾಡ ಬಿಡು, ತಾಂದೋಗಿ ತಾಂದೋಗಿ, ನನಗೆ ಬೇಡ. ಹ್ಞೂ, ನಾನು ಹಂಗೆ ಇರ್ತೀನಿ ಹೋಗಿ ಉಪವಾಸ. ಹ್ಞೂ, ಅದೇನು ಸಾಯಂಕಾಲಕ್ಕೆ ಮಾಡಿಕೊಡಂತೆ ಮುದ್ದೆನ, ಹೋಗಿ ಬ್ಯಾಡ.
ಅಲ್ಕಣ ಮಾವಯ್ಯ, ಈಗ ನೀನು ಉಪವಾಸ ಇದ್ರೆ ಮತ್ತೆ ಗ್ಯಾಸ್ಟ್ರಿಕ್ ಆಗ್ದಂಗಿರ್ತತೆ. ಉಪವಾಸ ಇದ್ರೇನೆ ಗ್ಯಾಸ್ಟ್ರಿಕ್ ಆಗೋದು. ಹ್ಮ್, ಒಂದೀಟು ಒಂದ್ ಚಪಾತಿ ತಿಂದ್ರೆ ಏನಾಗಲ್ಲ ತಗ. ಹ್ಮ್, ಒಂದೀಟು ಹಸಿವು ನೀಗ್ತತೆ. ಆ, ನೀನೀಗ ಸಾಯಂಕಾಲವರೆಗೂ ಹಂಗ ಉಪವಾಸ ಇದ್ರೆ ಆ, ಈ ಚಪಾತಿ ತಿಂದು ಗ್ಯಾಸ್ಟ್ರಿಕ್ ಆಗತ್ತಿನ ಉಪವಾಸ ಇದ್ರೆ ಜಾಸ್ತಿ ಗ್ಯಾಸ್ಟ್ರಿಕ್ ಆಕತಿ. ಅವಾಗ ಏನ್ ಮಾಡ್ತೀಯ? ಆ ಆ, ಇದರ ಬೇಕಾದ ಹತ್ಕು ಬೇಡ ಅನ್ನಂಗಕತ್ತ ಆಮೇಲೆ. ಹ್ಮ್, ಏನು ಆಗಲ್ಲ, ತಿಂತಾಗ.
ಏ ಬ್ಯಾಡ್ ಕಣವ, ಹ್ಞೂ ನಾನು ಹಂಗೆ ಉಪವಾಸ ಇದ್ರೊಟ್ಟಿಗೆ ಈ ಚಪಾತಿ ಮಾತ್ರ ನಾನು ತಿನ್ನಕ್ಕಿಲ್ಲ. ಬ್ಯಾಡ್ ಬ್ಯಾಡ್, ತಗೊಂಡೋಗಿ ತಗೊಂಡೋಗತ್ತಾಗಿ.
ಯಾಕೆ ಅಮ್ಮಯ್ಯ, ನಿಮ್ಮ ಮಾವ ಹಿಂಗ್ ಬಾಯಿ ಮಾಡ್ತದಾನೆ? ಏನಾಗಿತ್ತಂತೆ? ಅದೇ ಅದು ಮಾವಯ್ಯಗೆ ಚಪಾತಿ ಬ್ಯಾಡ್ವಂತೆ. ಹ್ಮ್, ಬ್ಯಾಡ್, ನಾನು ಉಪವಾಸ ಇರ್ತೀನಿ, ಉಣ್ಣಕ್ಕಿಲ್ಲ, ಚಪಾತಿ ಬ್ಯಾಡ್ ನನಗೆ ಹ್ಮ್ ಅಂತೈತಿ. ಯಾಕಂತೆ? ಇವ ಈಗ ಏನಾಕತ್ತಂತೆ ಚಪಾತಿ ತಿಂದ್ರೆ? ಅದೇ ಅದು ಮಾವಯ್ಯ, ಆ, ಚಪಾತಿ ತಿಂದ್ರೆ ಗ್ಯಾಸ್ಟ್ರಿಕ್ ಆಕತ್ ಕಣವ, ಬ್ಯಾಡ್ ನನಗೆ ಮುದ್ದೆ ಮಾಡ್ಕೊಡು ಅಂತ ಹೇಳ್ತೈತಿ. ಹ್ಮ್, ಗೊತ್ತಲ್ಲ ನಿನಗೆ, ಮುದ್ದೆ ಮಾಡಕ್ ಇಟ್ಟಿಲ್ಲ, ಅದಕ್ಕೆ ಮಾಡಿಲ್ಲಲ್ಲ. ಹ್ಮ್, ಅದಕ್ಕೆ ಸಾಯಂಕಾಲಕ್ಕೆ ಮಾಡ್ಕೊಡ್ತೀನಿ ಮಾವಯ್ಯ. ಆ, ಈಗ ಒಂದ್ ಚಪಾತಿ ತಿನ್ನು ಅಂದ್ರೆ ಬ್ಯಾಡ್ ಕಣವ ನನಗೆ ಗ್ಯಾಸ್ಟ್ರಿಕ್ ಅಂತತಿ. ಅದೆಂತ ಗ್ಯಾಸ್ಟ್ರಿಕ್ ಅಜ್ಜ? ಹಾ, ಒಂದ್ ಹೊತ್ತು ತಿಂದ್ರೆ ನನ್ ಗ್ಯಾಸ್ಟ್ರಿಕ್ ಆಗಲ್ಲ, ತಿನ್ ತಿನ್ನು. ಹ್ಮ್, ಆ ಕೇಳ್ತಲ್ವಾ, ಮುದ್ದೆ ಮಾಡಕ್ ಇಟ್ಟಿಲ್ಲ ಅಂತ ಹೇಳ್ಬಿಟ್ಟು ಆ ಆ, ಇಟ್ಟಿದ್ರೆ ಮಾಡ್ಕೊಡ್ತಿದ್ದಲ್ವಾ? ಏನಾಗಲ್ಲ ತಿನ್ನು. ಹ್ಮ್, ಒಂದ್ ಹೊತ್ತು ತಿಂದ್ರೆ ನಿನ್ ಗ್ಯಾಸ್ಟ್ರಿಕ್ ಏನ್ ಆಗಲ್ಲ, ತಿನ್ನು, ಏನು ಆಗಲ್ಲ.
ಅಯ್ಯೋ ಮರಗಿತ್ತಿ, ಸುಮ್ಮನಿರವ ಮರಗಿತ್ತಿ, ನೀನೇನ ತಿನ್ನು ಅಂತ ಹೇಳ್ತೀಯಾ, ಆಮೇಲೆ ತಿಂದ್ಬಿಟ್ಟು ಅನ್ಬೋಸ ನಾನು.
ಅದ್ಯೋನು ಅನ್ಭವಿಸ್ತೀಯ ಅಜ್ಜ ನೀನು? ಆ ಒಂದ್ ಹೊತ್ತು ಚಪಾತಿ ತಿಂದ್ಬಿಟ್ರೆ ನಿನ್ ಪಿರಾಣಿ ಏನು ಹಾರ್ಕೊಂಡು ಹೋಗ್ಬಿಡ್ತೈತಿ. ಆ ಹಂಗಾಡ್ತೀಯಲ್ಲ, ತಿನ್ನೇನು ಆಗಲ್ಲ, ಒಂದ್ ಹೊತ್ತು ತಾನೇ, ಸಾಯಂಕಾಲಕ್ಕೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾಳಲ್ಲ. ಹಾ, ಅದೇನೋ ಮಿಷಿನ್ ಕೆಟ್ಟೋಗಿತ್ತಂತೆ, ಹಿಟ್ಟು ಹಾಕಿಸ್ಕೊಂಬಂದ್ ಮಾಡ್ಕೊಡ್ತಾಳೆ ಉಣ್ಣುವಂತೆ. ಅದ್ ಯೋಟು ಹಾ ದಿನ ಮೂರ್ ಹೊತ್ತು ತಿನ್ನುವಂತೆ ಮುದ್ದೆನೆ. ಇವತ್ತೊಂದಿನ ಏನ್ ಚಪಾತಿ ತಿಂದ್ರೆ ನಿಂದ ಮ್ಯಾಗ್ ಗೊಟಕಂತ ಹೋಗ್ಬಿಡ್ತೀಯ ಅನ್ನೋ ತರ ಆಡ್ತೀಯಲ್ಲ. ಹಾ, ತಿಂಬು, ಏನು ಆಗಲ್ಲ.
ಹ್ಞೂ ತಿಂಬು, ಏನೂ ಆಗಲ್ಲ. ಹೇಳ್ತಾಳೆ ನೋಡಿ ಹೆಂಗೆ ಹೇಳ್ತಾಳೆ, ತಿಂಬು ಏನೂ ಆಗಲ್ಲ ಅಂತಂದು. ಅನ್ಬೋಸ ನಾನು ಕಣೆ ಅಂತ ಹೇಳ್ತಾ ಇದ್ದೀನಿ, ಮತ್ತೆ ತಿಂಬು ತಿಂಬು ಅಂತಾಳೆ. ನನಗೆ ಬೇಡ ಕಣೆ, ನಾನು ತಿನ್ನಕ್ಕಿಲ್ಲ, ನಾನು ಉಪವಾಸ ಇರ್ತೀನಿ, ಆ ಚಪಾತಿ ಮಾತ್ರ ತಿನ್ನಕ್ಕಿಲ್ಲ. ಹಾಂ ಸುಮ್ಮನೆ ಹೋಗು, ನನ್ನ ತಲೆ ತಿನ್ಬೇಡ.
ನಾನ್ ಯಾಕೆ ನಿನ್ ತಲೆ ತಿನ್ಲಿ? ಹಾ, ನೀನ್ ಚಪಾತಿ ತಿನ್ನಪ್ಪ, ಏನು ಆಗಲ್ಲ ಅಂತ ಹೇಳಿದ್ದು. ಹಾ,
ನನಗೆ ನಿಮ್ಮ ಚಪಾತಿನೂ ಬೇಡ, ಏನೂ ಬೇಡ. ಹಾಂ ಸುಮ್ ತಗೊಂಡು ಹೋಗ್ರತ್ತಾಗ್ಲಿ, ಏನು ಬಾಯ್ ಮಾಡ್ತೀರ ಅತ್ತೆ ಸೊಸೆ ಇಬ್ರು.
ಅಯ್ಯಯ್ಯಯ್ಯ, ಯಾಕೋ ನಿಂದು ಅತಿ ಆತ್ ಕಣಜ್ಜ? ಹಾ, ಯೋನ ಮನೆಗ್ ಮಾಡಿರ್ತಾರೆ, ಯಾವ್ದೋ ಒಂದು ತಿಂದು ಹೊಟ್ಟೆ ತುಂಬಿಸ್ಕೊಂಬಕು, ವಯಸ್ಸಾಗೈತಿ ಅನ್ನೋಂಗುಲ್ಲಲ್ಲ ನೀನು. ಆ ಈಗ್ಲೂ ಹಂಗ ಹಿಡ್ದದ್ದೇ ಆಟ. ಆ ಯೋನಂಗ ಇದು ಮಾಡ್ತೀಯಪ್ಪ ನೀನು. ಆ ಮಾಡಿದ್ಯೋನಾರ ತಿಂಬಕ್ಕಣಜ ವಯಸ್ಸಾದ್ಮೇಲೆ. ಹಾ, ಅದೇ ಬೇಕು ಇದೇ ಬೇಕು ಅಂತ ಆಟ ಮಾಡೋದಲ್ಲ. ಹ್ಮ್, ಮುದಿ ಆದ್ಮೇಲೆ ತಿಳ್ಕಾದನ್ನ ಯೋನ್ ಮಾಡಿರ್ತಾರೆ ತಿನ್ಬೇಕು, ಯೋನೋ ಒಂದಿನ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ಬೇಕು ಮನೆಗೆ, ಐತೋ ಇಲ್ಲೋ ಅಂತ ನೋಡ್ದಲ್ಲಿ ಯೋನಂಗ್ ಬಾಯ್ ಮಾಡ್ತಿ ನೋಡು. ಆ ಯೋಟ್ ಸಿಟ್ ಮಾಡ್ತೀಯ, ಯೋಟ್ ರೋಕ್ ಮಾಡ್ತೀಯ.
ಅಯ್ಯಯ್ಯಯ್ಯಯ್ಯ, ಸಾಕ್ ನಿಲ್ಸೇ, ಸಾಕ್ ನಿಲ್ಸು. ಹ್ಞೂ, ಯೋನ್ ಅಕ್ಕಪಕ್ಕದಾಗ ಯಾರು ನಿಮಗೆ ಒಂದು ಹಿಟ್ಟು ಹಿಟ್ಟು ಕೊಡಲ್ಲ ಅಂತಿದ್ರೆ, ಹಾಂ, ಯಾರ ಮನೆಗಾರ ಹಿಟ್ಟನ್ನ ಸಾಲ ಇಸ್ಕೊಂಬಂದು ಮುದ್ದೆ ಕೂಡ್ಸ್ಬೇಕಾಗಿತ್ತು. ಆಮೇಲೆ ಅವ್ರಿಗೆ ಕೊಟ್ಟು ಹಾಕಿದ್ರಲ್ವೇ? ಹಾಂ, ಹಿಂಗೆ ಚಪಾತಿ ಮಾಡಿಬಿಟ್ಟು ಉಣ್ಣಜ ಉಣ್ಣಜ ಏನೂ ಆಗಲ್ಲ ಅಂತ ಅಂದ್ರಿ. ಹಾಂ, ಆಮೇಲೆ ತಿಂದ್ಮೇಲೆ ನಾನು ಅದು ಗ್ಯಾಸ್ ಹೋಗ್ಲ್ದಂಗೆ ಕೊಟ್ಕೊಂಡು ಅನ್ಭೋಸನ ಒದ್ದಾಡನಿ. ಹಾಂ, ಆಮೇಲೆ ಓದ್ಕೊಂಡು ಹೋಗಿ ನನ್ನ ಆಸ್ಪತ್ರೆಗೆ.
ಅಯ್ಯಯ್ಯಯ್ಯಯ್ಯ, ಒಂದ್ ತಿಂದು ಬಿಟ್ರೆ ನಿನ್ ಏನ್ ಒತ್ಕೊಂಡ್ ಹೋಗಂಗ ಆಗಲ್ ತಗೊಳಜ್ಜ. ಹಾ, ಏನ್ ಮಾತಾಡ್ತೀಯ ಒತ್ಕೊಂಡ್ ಹೋಗೋದ್ನ? ಹಾ, ಒಂದ್ ಚಪಾತಿ ತಿಂದ್ಬಿಟ್ರೆ ನೀನು ಒತ್ಕೊಂಡ್ ಹೋಗೋ ತರ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ ನಿನಗೆ. ಹಾ, ಏನ್ ಮಾತಾಡೋದ್ ಕೋಲ್ತೀಯಪ್ಪ ನೀನು? ಹ್ಮ್, ಏ ಅಮ್ಮಯ್ಯ ಬಿಡೆ ಬ್ಯಾಡದ್ ರೋಟ್ಗೆ. ಹಾ, ಉಪವಾಸ ಇರ್ಲಿ, ಉಪವಾಸ ಇದ್ರೆ ಗೊತ್ತಾಕತಿ. ಹಾ, ನೀನೇನಂಗೆ ಬಲವಂತ ಮಾಡಕ್ ಹೋಗಿ ತಿನ್ನು ಅಂತಂದು. ಹಾ, ತಿಂದ್ರೆ ಬಿಟ್ರೆ ಬಿಡೆ, ಉಪವಾಸ ಇರ್ಲಿ. ಉಪವಾಸ ಇದ್ರೆ ಗೊತ್ತಾಗದು ಹಸುವಿನ ಬೆಲೆ ಏನು ಅಂತಂದು. ಹ್ಮ್, ಇವ್ ನಂಗೆ ಚಪಾತಿ ತಿಂದ್ರೆ ಪರಾಣ ಹೋಗ್ಬಿಡುತ್ತೆ ಅನ್ನಂಗ ಆಡ್ತಾನ ವಜ್ಜ. ಹ್ಮ್, ತಿನ್ಲು ಲೋಟಿಗೆ ಬಿಡು.
ನಾನು ಹಂಗೆ ಕಾಣೆ. ಹಾಂ, ನಾನು ಹಿಡ್ದದ್ದೇ ಆಟ, ತಿನ್ನಲ್ಲ ಅಂದ್ರೆ ತಿನ್ನಕ್ಕಿಲ್ಲ. ಹ್ಞೂ, ನಾನು ತಿಂದು ಅನ್ಭೋಸಂಗಿಲ್ಲವಾ. ಹ್ಞೂ, ನೀನೇನೋ ಹೇಳ್ತೀಯ, ನಿನ್ನ ಮಾತು ಕೇಳಿ ತಿಂದು ನಾನು ಅನ್ಭೋಸೇನಿ. ಬ್ಯಾಡ ನನಗಿದೆಲ್ಲ. ಹ್ಞೂ, ಸುಮ್ಮ ಹೋಗ್ರಿ.
ನೀನಂತ್ರು ಕಣಜ್ಜ ನೀನು. ಹ್ಮ್, ಹಿಡ್ದು ಆಟ ಮಾರ್ಗ ನೀನು. ಹ್ಮ್, ಬಾರಿ ಹಿಡ್ದುದ್ದೇ ಆಟ ನಿಂದು. ಆಕಿ ಪಾಪ ಅಂದ್ಲು ಬೆಳಗ್ಗೆನೆ ಇನ್ನೊಬ್ರು ಮನೆ ಇಸ್ಕೊಂಡ್ ಬರ್ತೀನಿ, ಇಟ್ಟ ಒಂದ್ ಸೇರ್ ಇಸ್ಕೊಂಬಂದ್ ಮಾಡ್ತೀನಿ ಅಂತಂದು. ಹಾ, ನಾನೇ ಹಂಗ ಏನ್ ಕೇಳಕ್ ಹೋಗಿ ಹೋಗವ ಅಕ್ಕಪಕ್ಕದಾಗೆ. ಹಾ, ಬ್ಯಾಡ ಒಂದ್ ಹೊತ್ತಿಂದು ಸಾಯಂಕಾಲ ಸರಿ ಹೋಗತ್ತೆ ಮಾಡುವಂತೆ. ಈಗ ಒಂದ್ ಹೊತ್ತಿಂದ ಮಾಡವ ಏನು ಆಗಲ್ಲ ತಿಂತನ ವಜ್ಜ ಅಂತ ನಾನೇ ಹೇಳ್ದೆ. ಪಾಪ ಮಾಡಿದಾಳಕ್ಕಿ. ಹಾ, ನೀನು ಇಲ್ಲದೆಲ್ಲ ರೋಕ್ ಮಾಡ್ತೀನಿ ನೋಡು, ಅದೇ ಬೇಕು ಇದೇ ಬೇಕು ಅಂತ ಹೇಳಿ. ಅಯ್ಯ ಅಮ್ಮ, ಚಪಾತಿ ಮಾಡಿಯಾ? ಈ ಹೊಟ್ಟೆ ಹಸಿತೈತೆ, ಕೊಡವ ನನಗೂ ಚಪಾತಿನ. ನೋಡು, ಆ ಹುಡುಗ ಚಪಾತಿ ಅಂತ ಅಲ್ಲಿಂದನೇ ಕುಣ್ಕಂತ ಬರ್ತಾನೆ, ಚಪಾತಿ ಮಾಡಿದಾರೆ ನಮ್ಮ ಮನೆಗೆ ಅಂತಂದು. ಆ ಹಾ, ನೀನ್ ನೋಡಿದ್ರೆ ಮುದ್ದೆ ಬೇಕು ಅಂತ ಬಾಯಿ ಮಾಡ್ತಾ ಇದೀಯ.
ಪಾಪಣ್ಣ, ಒಳ್ಳೆ ಸಮಯಕ್ಕೆ ಬಂದ್ ಕಣಪ್ಪ, ಬಾರಪ್ಪ ಇಲ್ಲಿ.
ಯೋನಜ, ಚಪಾತಿ ಮಾಡಿದ ಅಮ್ಮಯ್ಯ ತಗ ತಿನ್ನು, ಯಾಕೆ ಬೇಡ ಅಂತಿದೀಯಂತಲ್ಲ?
ಲೋ ಪಾಪ ಮಂಜಣ್ಣ, ಒಳ್ಳೆ ಸಮಯಕ್ಕೆ ಬಂದಿದ್ಯಾ. ಹ್ಞೂ, ಈ ಚಪಾತಿ ನನಗೆ ಬೇಡ, ನೀನೇ ತಿನ್ಕ. ಹ್ಞೂ, ಇನ್ನಷ್ಟು ಬೇಕಾದ್ರೆ ಹಾಸ್ಕೊಂಡು ತಿನ್ನು ನಿಮ್ಮವ್ವಯ್ಯನ ಹತ್ರ. ಹ್ಞೂ, ನನಗೆ ಒಂದೀಟ ಗಿರ್ಜಕ್ಕರ ಮನೆಗೆ ಹೋಗಿ ಒಂದು ಗಿರ್ಕ್ ಮುದ್ದೆ ಇಸ್ಕೊಂಬರ್ತೀನಪ್ಪ. ನಮ್ಮ ಅಜ್ಜಿ ಹೇಳ್ತು, ನಮ್ಮ ಮನೆಗೆ ಚಪಾತಿ ಮಾಡಿದರೆ ನಮ್ಮ ಅಜ್ಜಯ್ಯ ತಿನ್ನಕ್ಕಿಲ್ಲ, ಒಂದು ಅರ್ಧ ಮುದ್ದೆ ಕೇಳ್ತು ನಮ್ಮ ಅಜ್ಜಯ್ಯ, ಮುದ್ದೆ ಒಂದೀಟ್ ಸಾರು ಕೊಡ್ಬೇಕಂತೆ ಅಂತ ಹೋಗಿ ಇಸ್ಕೊಂಬರ್ತೀಯನಪ್ಪ.
ಓ ಹೋಗಜ್ಜ, ಯಾರೊಕ್ಕರು ಅವ್ರ ಮನೆಗೆ? ಏ, ನೀನ್ ಒಳ್ಳೆ ಕಣಜ್ಜ, ಚಪಾತಿ ಪಲ್ಯ ಮಾಡಿದ ಅಮ್ಮಯ್ಯ ತಿನ್ನ ಬಿಟ್ಟು ಹೋಗಿ ಮುದ್ದೆ ಮುದ್ದೆ ಅಂತೀಯಲ್ಲಜ್ಜ.
ಯಾರ್ ತಿಂತಾರೆ ಮುದ್ದೆನ? ಆ, ಚಪಾತಿ ಪಲ್ಯ ತಿನ್ನ ಬಿಟ್ಟು ಮುದ್ದೆ ಮುದ್ದೆ ಅಂತೀಯ. ಏ ತಿನ್ನ ಜೋ, ಅವ್ರ ಮನೆಗೆ ಯಾರು ಹೋಗ್ತಾರೆ, ನಾವ್ ಹೋಗಕ್ಕಿಲ್ಲ.
ಲೋ ಪಾಪಣ್ಣ, ಈ ಚಪಾತಿ ಗಿಪಾತಿ ಎಲ್ಲ ನನಗೆ ಇಡ್ಸಕ್ಕಿಲ್ಲ ಕಣಪ್ಪ. ನನಗೆ ತಿಂದರೆ ಗ್ಯಾಸ್ಟ್ರಿಕ್ ಆಕತೆ ಕಣೋ. ಆ ಎಷ್ಟಂತ ಹೇಳ ನಿಮಗೆಲ್ಲ. ಆ ನನಗೆ ಮುದ್ದಿದ್ರೇನೆ ಆರೋಗ್ಯ ಚೆನ್ನಾಗೆ ಕಣೋ. ಆ ಮುದ್ದೆ ಉಂಡ್ರೆ ಆರೋಗ್ಯ ಚೆನ್ನಾಗಿರ್ತದೆ ನಂದು. ಚಪಾತಿ ಗಿಪಾತಿ ತಿಂದೆ ಅಂದರೆ ನನ್ನ ಆರೋಗ್ಯ ಹಾಳಾಕತ್ತಪ್ಪ. ಆ ವಯಸ್ಸಾಗೈತೆ, ಯಾರು ನೋಡ್ತಾರೆ ಆರೋಗ್ಯ ಹಾಳಾದರೆ? ಆ ನಾವು ವಯಸ್ಸಾದ್ಮೇಲೆ ಒಂದು ಗಿರುಕ್ ಮುದ್ದೆ ಉಂಡು ಬದುಕ್ಬೇಕು, ಇವನ್ನೆಲ್ಲ ತಿನ್ನೋಕ್ಕಾಗಲ್ಲ ನಮ್ಮ ಕೈಲಿ. ನೀನು ಈಗಿನ ಕಾಲ್ದನಪ್ಪ, ಇವೆಲ್ಲ ತಿಂತೀಯ ಚಪಾತಿ ಗಿಪಾತಿ ಎಲ್ಲ. ನಮಗಿದೆಲ್ಲ ಆಗಲ್ಲಪ್ಪ. ನಮಗೆ ಮುದ್ದಿದ್ರೇನೆ ಚಂದ. ಹ್ಞೂ, ಆ ಅಮ್ಮಯ್ಯ ಕೊಡ್ತಾಳೆ. ಹ್ಞೂ, ಕೇಳಿದ್ರೆ ಗಿರ್ಜವ್ವ ಆಕೇನು ಇಲ್ಲ ಅನ್ನಲ್ಲ. ನಮ್ಮ ಅಜ್ಜಿ ಒಂದಿಟ್ಟು ಮುದ್ದೆ ಕೊಡು ಅಂದರೆ ಕೊಡ್ತಾಳಕಿ ಪಾಪ. ಹ್ಞೂ, ಹೋಗಿ ಇಸ್ಕೊಂಬರು ಹೋಗಪ್ಪ.
ಓ ಸುಮ್ಮನದಿನಿ ಅಂತ ಹೇಳಿ ವಜ್ಜನ್ ಯಾಕ ಜಾಸ್ತಿ ಆತ್ ಕಣ. ಆ, ಆ, ಇನ್ನೊಬ್ಬರ ಮನೆಗೆ ಹೋಗಿ ಮುದ್ದೆ ಸಾರು ಇಸ್ಕೊಂಬ ಅಂತ ಹೇಳ್ ಕಳಿಸ್ತಾನೆ ಮುದಿಯ. ಆ ಸುಮ್ ಕುತ್ಕನ ಬಿಟ್ಟು ಆ ತಿಂದ್ರು ತಿನ್ಬೇಕು, ಇಲ್ಲ ಅಂದ್ರೆ ಉಪವಾಸ ಇರ್ಬೇಕು. ಇನ್ನೊಬ್ಬರ ಮನೆಗೆ ಹೋಗಿ ಆ ಇಸ್ಕೊಂಬಂದ್ ಉಣ್ಣ ಅಂತದೇನು ಯೋನ್ ಅನ್ಕನಕ್ಕಿಲ್ಲ ಅವರು. ಆ ಆ ಬೆಳಗ್ಗೆ ಹಿಟ್ಟು ಇಸ್ಕೊಂಬರ್ತೀನಿ ಅಂದಾಗ್ಲೇ ನಾನು ಬೇಡ ಅಂದೆ. ಆ ಈಗ ಹೋಗಿ ಮುದ್ದೆ ಸಾರು ಇಸ್ಕೊಂಬ ಅಂತ ಹೇಳ್ ಕಳಿಸ್ತೀಯಲ್ಲ ಹುಡುಗನ ಹತ್ರ ನೀನು. ಲೇ ಪಾಪ, ಆ ಎಲ್ಲೂ ಹೋಗ್ಬೇಡ, ನಿಮ್ಮ ಅಜ್ಜಿ ಹೇಳ್ತು ಅಂತಂದು ಸುಮ್ನೆ ನಿಮ್ಮ ಅವ್ವ ಚಪಾತಿ ನಿಮ್ಮ ಅಜ್ಜಿಗ್ ಬೇಡಂತೆ ಹೋಗು, ತಟ್ಟೆಗೆ ಹಾಕಿದಾಳೆ ತಿಂದು ಬಿಟ್ಟು ಹೋಗಿ ಆಟ ಗೀಟ ಆಡ್ಕೆ ಹೋಗು. ಹ್ಮ್, ಆ ಅಜ್ಜ ಹೇಳ್ದಂಗೆ ಕೇಳ್ಬೇಡ ನೋಡು. ಹ್ಮ್, ಯಾರ ಮನೆಗೂ ಹೋಗ್ಬೇಡ, ಮುದ್ದೆ ಕೊಡು ಸಾರ್ ಕೊಡು ಅಂತಂದು. ಹ್ಮ್, ಯೋನ್ ಅನ್ಕೊಳಕಿಲ್ಲ ಅವರು ನಮ್ ಬಗ್ಗೆ. ಅಜೋಯ್, ಅಜ್ಜಿ ಕೇಳಿಸ್ಕೊಂಡೆ ತಾನೇ ಸುಮ್ ತಿನ್ನಜ, ಏನು ಆಗಲ್ಲ ಇವತ್ತೊಂದ್ ದಿವಸ. ಹ್ಮ್, ನಾನು ಅವ್ರ ಮನೆ ಇವ್ರ ಮನೆ ಎಲ್ಲ ಹೋಗಕ್ಕಿಲ್ಲಪ್ಪ. ಹ್ಞೂ, ನಾನು ಹೋಗಿ ಸಾರು ಕೊಡು, ನಮ್ಮ ಅಜ್ಜಿ ಹೇಳ್ತು ಮುದ್ದೆ ಕೊಡು ಅಂತ ಕೇಳಕ್ಕಿಲ್ಲಪ್ಪ. ಹ್ಞೂ, ಬೇಕಾದ್ರೆ ನೀನು ಹೋಗಿ ಇಸ್ಕೊಂಬಂದು ಉಣ್ಣೋಗು, ನಾನಂತೂ ಹೋಗಕ್ಕಿಲ್ಲ. ನಾನು ಅಮ್ಮಯ್ಯ ಚಪಾತಿ ಮಾಡಕ್ಕೆ ತಿಂದ್ಬಿಟ್ಟು ಆಟ ಆಡಕ್ ಹೋಗ್ತೀನಿ, ಹೋಗೋಜೋ.
ಶಿವ ಶಿವ, ಯೋನ್ ಕತೆನಪ್ಪ ಇದು? ಆ ಒಂದು ಗಿರುಕ್ ಮುದ್ದೆಗೆ ಯೋನ್ ಬಾಯಿ ಬೊಂಡು ಗಲಾಟೆ ಮಾಡ್ತಾರಪ್ಪ ಇವರೆಲ್ಲ. ಆ ಈ ನನ್ನ ಮಗನುವ ಹೇಳಿದ ಮಾತು ಕೇಳಲ್ಲ ನೋಡು. ಆ ಒಂದು ಗಿರಕ್ ಮುದ್ದೆ ಎಸ್ಕೊಂಬಾರ ಹೋಗಿ ಅಂದರೆ ಇವನು ಇವ್ರ ಅಜ್ಜಿ ಇವ್ರ ಅಮ್ಮಯ್ಯ ಆಡ್ದಂಗೆ ಆಡ್ತಾನೆ. ಲೇ ಲೇ ಪಾಪ, ಓ ಇದೇ ಕಲಿಯೋ, ಯೋನಾರ ಹೇಳಿದ್ರ ಅಜ್ಜ ಕೇಳ್ಬೇಕು ಮಾಡ್ಬೇಕು ಅನ್ನಲ್ವಲ್ಲ ನೀನು.
ಹೋಗಜ ನೀನು. ಆ ಯೋನ ಮಾಡಿದ್ರೆ ಮನೆಗೆ ತಿನ್ನು ಬಿಟ್ಟು ಅವ್ರ ಮನೆಗೆ ಇವ್ರ ಮನೆಗೆ ಇಸ್ಕೊಂಬ ಅಂತ ಹೇಳ್ತೀಯ. ಹ್ಮ್, ಇದನ್ನೆಲ್ಲ ನಾನು ಕೇಳ್ಬೇಕು. ಹೋಗು, ಬೇಕಾದ್ರೆ ನೀನೇ ಇಸ್ಕೊಂಬಂದು ಉಣ್ಣು, ಇಲ್ಲ ಅವ್ರ ಮನೆಗೆ ಹೋಗಿ ಉಣ್ಣು ಇಸ್ಕೊಂಡು. ಹ್ಮ್, ನೀನು ನನಗೆಲ್ಲ ಹೇಳಿ ಬೈಬೇಡ.
ಇನ್ನೇನು ಮಾಡಕ್ಕಾಕತ್ತಪ್ಪ? ನೀವು ಯಾರು ಹೇಳಿದ ಮಾತು ಕೇಳಲಿಲ್ಲ ಅಂದಮೇಲೆ ಇನ್ನೇನು ಮಾಡಕ್ಕಾಕತ್ತಿ? ಹಾಂ, ನಾನೇ ಹೋಗಿ ಕೇಳಿ ಇಸ್ಕೊಂಡು ಉಂಡು ಬರ್ತೀನಿ ಬಿಡು.
ಏ ವಜ, ಏಳ್ದಟ್ ಕೇಳು, ಹಂಗ ಹೋಗಿ ಇನ್ನೊಬ್ರ ಮನೆ ಕೇಳ್ಬೇಡ. ಹಾ, ಮುದ್ದೆ ಕೊಡ್ರಿ ಸಾರ್ ಕೊಡ್ರಿ ಅಂತಂದು. ಹಾ, ಆಮೇಲೆ ಏನಾಗಕ್ಕಿಲ್ಲ ನಮ್ಮ ಮರಿವಾದಿ. ಹಾ, ಇವು ಈ ಮನೆಗೆ ಏನ್ ಅಡ್ಗೆ ಮಾಡಿದಾರೋ ಇಲ್ಲೋ, ಇವತ್ ಜಿಲ್ಲಿಗೆ ಬಂದಾನೆ ಕೇಳಕ್ಕೆ ಅನ್ಕೊಂತಾರೆ. ಹ್ಮ್, ಆಮೇಲೆ ಅವರು ಯೋಟ್ ಮಾಡ್ಕೊಂಡಿರ್ತಾರ ಅಡ್ಗೆನ ಅವ್ರ ಮನೆ ಪೂರ್ತಕ್ಕೆ. ಆ, ನೀನ್ ಹೋಗಂತ ಕೇಳಿದ್ರೆ ಏನ್ ಅನ್ಸಕ್ಕಿಲ್ಲ. ಸುಮ್ನೆ ಬ್ಯಾಡ ಕುತ್ಕೊಳ್ಳಜ್ಜ. ಹಾ, ಹೇಳ್ದಟ್ ಕೇಳು. ನಿನಗೆ ಏನ್ ಚಪಾತಿ ಬ್ಯಾಡ ತಾನೆ? ಹ್ಮ್, ಬಿಸಿ ಅನ್ನ ಐತಲ್ಲ, ಅದ್ನಾರ ಉಣ್ಣು. ಯಾಕೆ ಇಟ್ಟು ಬಂದ್ ಮಾಡ್ತಿದೀಯ? ಏ ಅಮ್ಮಯ್ಯ, ಹೋಗಿ ಬಿಸಿ ಅನ್ನ ಇತ್ತಲ್ಲ ಅನ್ನ ಒಂದಿಟ್ಟು ಉಪ್ಪಿನಕಾಯಿ ಏನಾರ ಇದ್ರ ಹಾಕ್ಯಂಬಂದ್ ಕೊಡೆ ಅತ್ತಾಗೆ ಉಣ್ಲಿ.
ಥೋ ತೋ ತೋ, ಇವ್ರಿಗೆ ಯಾಕಂಗ ಆಡ್ತಾರಪ್ಪ? ಒಂದು ಗಿರಕ್ ಮುದ್ದೆ ಇಸ್ಕೊಂಡು ಉಂಡ್ರಿ ಏನಾದೀತಪ್ಪ ಇವ್ರಿಗೆ? ಹಾಂ, ಏಯ್ ನಾವೆಲ್ಲ ಮೊದಲು ಇಸ್ಕೊಂಡು ಹಿಂಗೆ ಉಣ್ತಿದ್ವಿ ಕಣೆ. ಹಾಂ, ಈಗ ಇಸ್ಕೊಂಡು ಉಂಡ್ರಿ ಏನು ತಪ್ಪಾದಿತ್ತು ಬಿಡೇ, ಏನೂ ಆಗಲ್ಲ. ಹಾಂ, ಅವ ಅಮ್ಮಯ್ಯ ನನಗೆ ಕೊಟ್ಟದಳೆ ಅವಾಗ ಅವಾಗ ಮುದ್ದೆ ಸಾರು ಎಲ್ಲ ಮಾಡಿ. ಹಾಂ, ನೀವು ಊರುಗಳಿಗೆ ಹೋದಾಗೆಲ್ಲ ಅವಳು ಕೊಟ್ಟಳ್ ಕಣೆ. ಹಾಂ, ಪಾಪೇನು ಆಕೇನು ಇಲ್ಲ ಅನ್ನಕ್ಕಿಲ್ಲ, ಕೊಡ್ತಾಳೆ.
ಇನ್ನೇನ್ ಮಾಡ್ತಾರ ಮತ್ತೆ? ನೀನು ಹೋಗಿ ಬಾಯ್ ಬಿಟ್ಟು ಕೇಳ್ದಂಗ ಮತ್ತೆ ಇನ್ನೇನ್ ಮಾಡ್ತಾರ ಮತ್ತೆ? ಇವತ್ತೇನ್ ಬಾಯ್ ಬಿಟ್ಟು ಕೇಳ್ತಾನೆ ಅಂತ ಕೊಡ್ತಾರ ಮತ್ತೆ. ಹಾ, ಇಲ್ಲ ಅಂತಾರ ಮತ್ತೆ.
ಹೆಂಗ ಕೊಡ್ತಾರಲ್ಲ, ಹ್ಞೂ ಉಣ್ಣಕ್ಕೆ.
ಮಾವಯ್ಯ, ಆ, ಹೋಗ್ಲಿ ಬಿಡತ್ತಾಗೆ. ಅಯ್ಯೋ, ನಂಗೆ ಇಬ್ರು ಜಗಳ ಆಡ್ತೀರ ಒಂದಿಟ್ಟು ಮುದ್ದೆಗೆಲ್ಲ. ಆ ನಾನೇನು ನಿನಗೆ ಮುದ್ದೆ ಮಾಡ್ಕೊಳಲ್ಲ ಅಂತ ಅಂತಿದ್ನ್ಯಾ. ಆ ಯೋನ ಹಿಟ್ಟಿಲ್ಲದಕ್ಕೆ ಮಾಡಿಲ್ಲ ಆಟಯ್ಯ. ಯೋನು ಆಗಲ್ ತಗ ಮಾವಯ್ಯ. ಆ, ಬಿಸಿ ಬಿಸಿ ಅನ್ನ ಮಾಡಿದೀನಿ, ಹ್ಮ್, ಅದಕ್ಕೆ ಒಂಚೂರು ತುಪ್ಪ ಉಪ್ಪಿನಕಾಯಿ ಏನಾರ ಹಾಕೊಡ್ತೀನಿ. ಹ್ಮ್, ಅದ್ರಾಗೆ ಉಣ್ಣು. ಹ್ಮ್, ಸಾಯಂಕಾಲಕ್ಕೆ ಮಾಡಿಡ್ತೀನಿ ಕಣ್ ಮಾವಯ್ಯ. ಸುಮ್ಮನೆ ಯಾಕೆ ಹಿಂಗಿಬ್ರು ಜಗಳ ಆಡ್ತೀರ, ಕಿತ್ತಾಡ್ತೀರ?
ಇನ್ನೇನು ಮಾಡಕ್ಕಾತಿತ್ತವ? ಹಾಂ, ಅದೇನು ಬಿಸಿ ಅನ್ನ ಇಟ್ಕೊಂಬ. ಹಾಂ, ನೀವು ಏನು ಇನ್ನೊಬ್ರು ಮನೆಗೆ ಇಸ್ಕೊಂಬಂದು ಮುದ್ದೆ ಮಾಡಕ್ಕಿಲ್ಲ, ನನ್ನನ್ನು ಹೋಗಿ ತಿನ್ನಕ್ಕೆ ಬಿಡಕ್ಕಿಲ್ಲ. ಹಾಂ, ಇನ್ನೇನು ಮಾಡಕ್ಕಾಕತ್ ನಾನು? ಹಾಂ, ನಿಮ್ಮನ್ನು ಆ, ಬಾಯಿ ಬೊಂಡು ನನಗೆ ಕೇಳೋಕ್ಕಾಗಕ್ಕಿಲ್ಲ. ಅದೇನು ಬಿಸಿ ಅನ್ನ ಮಾಡಿದ್ಯಾ, ಒಂದು ಸೋಟ್ ಹಾಕ್ಯಂಬ. ಹಾಂ, ಅದನ್ನೇ ತಿಂತೀನಿ, ಏನು ಮಾಡೋಣ. ಹ್ಞೂ, ಅದನ್ನು ಜಾಸ್ತಿ ಗೀಸ್ತಿ ಹಾಕ್ಯಂಬ ಬರ್ಬೇಡ, ನನಗೆ ತಿನ್ನೋಕ್ಕಾಗಲ್ಲ. ಹ್ಞೂ.
ಹ್ಞೂ ಕಣ್ ಮಾವಯ್ಯ, ಆ, ಬಿಸಿ ಅನ್ನಕ್ಕೆ ಒಂಚೂರು ಕೆಂಪು ಹಿಂಡಿ ತುಪ್ಪ ಹಾಕ್ತೀನಿ ತಗ, ಚೆನ್ನಾಗಿರುತ್ತೆ. ಮಿತ್ಕೆ ಮಿತ್ಕೊಂಡು ಉಣ್ಣಂತೆ.
ಎಂಥದ ತಂಬರವಾತ್ತಾಗಿ.
ಇವನ್ ನೋಡಿಲಿ, ಆ ನಾವಿಲ್ಲಿ ಎಲ್ಲರೂ ಬಾಯಿ ಬಂದ್ ಮಾಡ್ಕೊಂಡು ಕಿತ್ತಾಡ್ಕೊಂತಿದೀವಿ, ಇವನೆಲ್ಲ ಚಪಾತಿ ತಿನ್ನಕ್ ಹಚ್ಚಿದ್ದಾನೆ. ಏಯ್ ಪಾಪ, ಕೈಗೆ ತೊಳ್ಕೊಂಡಿದ್ಯಾ? ಹಂಗೆ ಬಂದ್ ತಿಂದಿಲ್ಲ? ಆ ಹೊರಗಿಂದ ಬಂದಿನಿ ಕೈ ತೊಕೊಂಡ್ ತಿನ್ಬೇಕು ಅನ್ನೋದಿಲ್ಲ ನೋಡು. ಹಾ, ಕೈಗೆ ಹಿಡ್ಕೊಂಡಿದೆ ತಗೊಂಡ್ ತಿಂದ್ಬಿಟ್ಟು ಹಂಗೆ. ಏ ತೊಳ್ಕೊಂಬಂದೆ ಕಣಮ್ಮ, ಕೊಡಮ್ಮ. ಹ್ಮ್, ನನಗೆ ಹೊಟ್ಟೆ ಸುತ್ತ ವಜ್ಜು ಬ್ಯಾಡ ಅಂತೆ, ವಜ್ಜು ಬ್ಯಾಡ ಬ್ಯಾಡ ಅಂದ್ರೆ ಯಾಕೆ ಬಲವಂತ ಮಾಡಕ್ ಹೋಗ್ತೀರಪ್ಪ ನೀವು? ಹ್ಮ್ ಹ್ಮ್, ನಮಗೆ ತಿನ್ನೋದರ ಕೊಡಲ್ಲ. ಆ, ನಂಗೆ ಚಪಾತಿ ಪಲ್ಯ ಅಂದ್ರೆ ಇಷ್ಟ, ನಾನ್ ತಿಂತೀನಿ ಕೊಡು. ಆ ವಜ್ಜು ಬ್ಯಾಡ ಅಂತ ಬಿಡು, ನೀವು ಯಾಕೆ ಬಲವಂತ ಮಾಡ್ತೀರಿ? ಏ ಪಾಪ, ಹಾ ಒಂದ್ ಹತ್ರ ಕುತ್ಕೊಂಡರ ತಿನ್ನು, ಯೋನ ನಿಂತ್ಕೊಂಡ್ ಉಣ್ತೀಯಾ? ಹ್ಞೂ ಸರಿ ಕೊಡಮ್ಮ. ಮಾವಯ್ಯ ಅನ್ನ ಇಟ್ಕೊಂಬರ್ತೀನಿ ತಡಿ.
ಹ್ಞೂ, ಎಂತದ ತತ್ತನ ಬರವ ಬೇಗ. ಹ್ಞೂ, ಒಂದು ಮುದ್ದೆ ಕಾಲಾಗೆ ಯೂಟ್ ಬಂದ್ ಮಾಡಿದ್ರಿ, ಇನ್ನು ಅನ್ನ ತರಕ್ಕೆ ಯೋಟತ್ ಮಾಡ್ತಿರೋ.
ಏ ಇಲ್ಲ ಇಲ್ಲ, ತಗೊಂಬರ್ತೀನಿ ತಡಿ. ಲೇ ಪಾಪ, ನಾನು ಆ ಕಡೆಗೆ ಹೋದ ತಕ್ಷಣ ಮತ್ತೆ ನಿಮ್ಮ ಅಜ್ಜಿ ಹೇಳ್ತು ಅಂತ ಹೇಳಿ ಆ ಮತ್ತೆ ಮುದ್ದೆ ಗಿದ್ದೆ ಇಸ್ಕೊಂಬರಕ್ ಹೋದಿಯ ಗಿರ್ಜಕ್ಕರ್ ಮನೆಗೆ? ಆ ಕೇಳ್ತಾ ಇಲ್ಲ. ಹಾ ಎಲ್ಲೂ ಹೋಗ್ಬೇಡ, ಹ್ಮ್ ಸುಮ್ನೆ ಉಂಡ್ಬಿಟ್ಟು ಹೋಗು. ಹ್ಞೂ ಸರಿ ಕಣಜ್ಜಿ, ನಾ ಹೋಗಕ್ಕಿಲ್ಲ ಬಿಡು. ಹ್ಞೂ ನೀ ಹೇಳಿದ್ಯಲ್ಲ, ನೀ ಹೇಳಿದ್ಮೇಲೆ ನಾ ಹೋಗಕ್ಕಿಲ್ಲ ಬಿಡು. ಹ್ಞೂ ಮತ್ ಹೇಳಿ ನೋಡು.
ಏ ಹೋಗ್ ಹೋಗೆ. ಹಾಂ, ನನಗೇನು ಬುದ್ಧಿ ಇಲ್ಲೇನೆ? ಹಾಂ, ಏಳಿದ ಮಾತು ಕೇಳಲ್ದರಿಗೆ ಆಗ್ಲಲ್ಲ ಹೇಳಕ್ ಹೋಗ್ಕಾರ ಅದನ್ನ. ಹಾಂ, ಒಂದೇ ಮಾತನ್ನ.
ನೋಡು, ಇವತ್ತು ಯೋಟ್ ಬಂದ್ ಮಾಡ್ಬಿಟ್ಟಿ ಒಂದ್ ಹೊತ್ತಿನ ಕೂಳ್ ತಿನ್ನಕ್ಕೆ. ಹಾ ಮುದ್ದೆನೆ ಬೇಕು ಮುದ್ದೆನೆ ಬೇಕು ಅಂತಂದು ಹ್ಮ್ ಇಟ್ ಕೊಟ್ಟ ತಕ್ಷಣ ಇಂತ ಚಪಾತಿ ತಿಂದ್ಬಿಟ್ಟಿದ್ರೆ ಇಟ್ಟೆಲ್ಲ ದೊಡ್ಡ ಬೊಂಡ್ ಹಾಕುತ್ತೆ. ಹಾ ಇಟ್ಟತಿ ಉಂಡ್ಬಿಟ್ಟು ಹೊಲ್ಕ್ ಹೋಗ್ತಿದ್ದೆ. ಹಾ ಈಗ ಯೋಟ್ ಬಂದ್ ಮಾಡ್ಕೊಂತ ಕೂತ್ಕೊಂಡ್ಬಿಟ್ಟು ನೋಡು.
ನೀನೀಗ ಮತ್ತೆ ಶುರು ಮಾಡ್ಕೊಂಬೇಡ. ಹ್ಞೂ, ಈಗ ಸಾಕು, ಸುಮ್ಮನೆ ಆಗ್ಬಿಡು.
ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಅಜ್ಜಿ ಇವತ್ತು ಚಪಾತಿ ಮಾಡಿರೋದಕ್ಕೆ ನನಗೆ ಚಪಾತಿ ಬ್ಯಾಡ, ಗ್ಯಾಸ್ಟ್ರಿಕ್ಕು, ಮುದ್ದೆ ಮಾಡ್ಕೊಡ್ರಿ ಅಂತ ಯೋಟ್ ಬಂದ್ ಮಾಡ್ತೈತಿ ಅಂತಂದು. ಆ ನಿಮ್ಮ ಮನೆಯಲ್ಲೂ ಈ ತರ ಆ, ವಯಸ್ಸಾದ ಅಜ್ಜಂದ್ರುಗಳು ಹಿಂಗೆ ಮುದ್ದೆ ಮಾಡ್ಕೊಡ್ರಿ ಅಂತ ಹಠ ಮಾಡ್ತಾರೆ. ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು. ಹಾಗೆ ಇನ್ನೊಂದು, ನಮಗೆ ಕಮೆಂಟಲ್ಲಿ ಹಾಯ್ ಹೇಳಿ ಪ್ಲೀಸ್ ಅಂತ ಕಮೆಂಟ್ ಮಾಡಿದ್ರಿ. ಆ, ಯಾರೆಲ್ಲ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದಿರೋ ಅವರಿಗೆಲ್ಲ ಹಾಯ್, ಹಲೋ, ಹೇಗಿದ್ದೀರಾ, ಆ, ನಮಸ್ಕಾರಗಳು.